ಎಲ್ಲ ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನವೆಂಬರ್ 19ನೇ ತಾರೀಕಿಗೆ ಗೃಹಲಕ್ಷ್ಮಿ ಸಂಘ ಕೂಡ ಸ್ಥಾಪನೆ ಆಗ್ತಾ ಇದೆ. ಎಷ್ಟು ಹಣ ಸಿಗುತ್ತೆ ಗೃಹಲಕ್ಷ್ಮಿಯರಿಗೆ ಯೋಜನೆ ಮೂಲಕ, ಎಲ್ಲ ಕೂಡ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ನೀವು ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಎಲ್ಲ ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ. ಹೌದು, ಇನ್ನೊಂದು BPL card ಇದ್ದವರಿಗೂ ಕೂಡ ಹೊಸ ಅಪ್ಡೇಟ್ ಬಂದಿದೆ. 11,000 ರೂಪಾಯಿ ತಿಂಗಳಿಗೆ ದುಡಿಯುವರ BPL card ಕೂಡ ರದ್ದಾಗುವ ಸಾಧ್ಯತೆ ಇದೆ ಅಂತ ವೀಕ್ಷಕರೇ. ಸದ್ಯಕ್ಕೆ ಬಂದಿರೋ ದೊಡ್ಡ ಶಾಕಿಂಗ್ ನ್ಯೂಸ್. ಇನ್ನೊಂದು ಕಡೆಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಇಂಪಾರ್ಟೆಂಟ್ ನೋಟಿಸ್ ಕೂಡ ಬಂದಿರುವಂತದ್ದು, ಅದು ಕೂಡ ನೋಡೋಣ ಈ ವಿಡಿಯೋದಲ್ಲಿ. ವಿಡಿಯೋ ಕೊನೆ ತನಕ ನೋಡಿ. ಇನ್ನು ಬಂಗಾರದ ಬೆಲೆ ದಿಢೀರನೆ ಇಳಿಕೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಂಗಾರ ಬೆಳ್ಳಿ ಖರೀದಿ ಮಾಡೋರು ಸ್ವಲ್ಪ ವೇಟ್ ಮಾಡಿ. ಎದಕ್ಕೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಇನ್ಫಾರ್ಮೇಶನ್ ಇರುತ್ತೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೊಂದು ಕಡೆಗೆ ಮನೆಗಳ ಯೋಜನೆ ಬಗ್ಗೆ, ಮುಖ್ಯಮಂತ್ರಿಗಳ ಮನೆ ಯೋಜನೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. 4 ಲಕ್ಷ ರೂಪಾಯಿ ಹಣವನ್ನ ಸರ್ಕಾರದಿಂದ ಪಡ್ಕೋಬಹುದು. ಹೌದು, ಮನೆ ಇಲ್ಲದವರಿಗೆ ಒಂದು ಸಿಹಿ ಸುದ್ದಿ. ಮನೆ ಇಲ್ಲದವರಿಗೆ 4 ಲಕ್ಷ ರೂಪಾಯಿ ಮನೆ ಕಟ್ಟೋದಕ್ಕೆ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಏನು ವೀಕ್ಷಕರೇ, ಇದರ ಬಗ್ಗೆನೂ ಕೂಡ ನೋಡೋಣ. ಇನ್ನು ನೀವು ಕೂಡ ಜಿಯೋ ಸಿಮ್ ಕಾರ್ಡ್ ಬಳಕೆ ಮಾಡ್ತಾ ಇದ್ರೆ 35,000 ರೂಪಾಯಿ ಬೆಲೆ ಬಾಳುವ ಒಂದು ಗೂಗಲ್ ನ ಫ್ಯೂಚರ್ ನಿಮಗೆ ಉಚಿತವಾಗಿ ಸಿಗ್ತಾ ಇದೆ. ಹೌದು, ಈ ಒಂದು ಗೂಗಲ್ ಕಂಪನಿ ಜಿಯೋ ಕಂಪನಿ ಜೊತೆಗೆ ಟೈ ಅಪ್ ಮಾಡಿಕೊಳ್ತಾ ಇದೆ ಅಂತ ವೀಕ್ಷಕರೇ. ನಿಮ್ಮ ಹತ್ತಿರ ಯಾವ ಸಿಮ್ ಕಾರ್ಡ್ ಇದೆ? ನಮ್ಮ ಹತ್ತಿರ ಜಿಯೋ ಸಿಮ್ ಇದೆ. ನಿಮ್ಮ ಹತ್ತಿರ ಯಾವ ಸಿಮ್ ಇದೆ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ ವೀಕ್ಷಕರೇ. ಏರ್ಟೆಲ್, ಜಿಯೋನ, ವೊಡಾಫೋನ ಎಲ್ಲ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಈಗ ಸದ್ಯಕ್ಕೆ ಗೃಹಲಕ್ಷ್ಮಿಯರು ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಬೇಕು. ಎದಕ್ಕಂದ್ರೆ ಗೃಹಲಕ್ಷ್ಮಿಯರಿಗೆ ಹಣ ಜಮೆ ಆಗುವ ಒಂದು ಬಂಪರ್ ಸುದ್ದಿ ಬಂದಿದೆ. ಹೌದು ವೀಕ್ಷಕರೇ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಹಣವನ್ನ ಹಾಕಲಾಗ್ತಾ ಇದೆ. ನಿಮಗೆ ಎಷ್ಟು ಕಂತು ಇನ್ನೂ ಕೂಡ ಬಾಕಿ ಇದೆ ಅದು ಕೂಡ ನೀವು ನಮಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ 24 ಕಂತು ಕಂಪ್ಲೀಟ್ ಆಗಿದೆ. 48,000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ಹಣವನ್ನ ಹಾಕಲಾಗಿದೆ. ಹೌದು, ಇಲ್ಲಿವರೆಗೂ ಗೃಹಲಕ್ಷ್ಮಿ ಯೋಜನೆಗೆ 2 ವರ್ಷ ಪೂರ್ಣವಾಗಿದೆ. ಆಗಸ್ಟ್ ತಿಂಗಳವರೆಗೂ ಎಲ್ಲರ ಖಾತೆಗೂ ಕೂಡ ಹಣವನ್ನ ಹಾಕಲಾಗಿದೆ ಅಂತ ಒಂದು ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವ ಮಾತಾಗಿದೆ. ಇನ್ನೊಂದು ಕಡೆಗೆ ಇಲ್ಲಿ ಮೂರನೇದಾಗಿ ಹೇಳೋದೇನಪ್ಪಾ ಅಂದ್ರೆ, ಗೃಹಲಕ್ಷ್ಮಿಯರಿಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದ್ರೆ 5ನೇ ತಾರೀಕಿನವರೆಗೂ ವೇಟ್ ಮಾಡಬೇಕು. ಎದಕ್ಕಂದ್ರೆ ಆಗಸ್ಟ್ ತಿಂಗಳ ಕಂತು 24ನೇ ಕಂತು ಈಗಾಗಲೇ ದೀಪಾವಳಿ ಹಬ್ಬದ ಸಮಯದಲ್ಲಿ ರಿಲೀಸ್ ಮಾಡಲಾಗಿತ್ತು. ಈ ಹಣ ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಇಲ್ಲಿ 15ರಿಂದ 20 ದಿನದ ಸಮಯ ಅವಕಾಶ ಬೇಕಾಗುತ್ತೆ. ಹೀಗಾಗಿ 5ನೇ ತಾರೀಕಿನ ಒಳಗೆ ನಿಮ್ಮ ಖಾತೆಗೆ ಹಣ ಜಮೆ ಆಗುವ ನಿರೀಕ್ಷೆ ಇದೆ ವೀಕ್ಷಕರೇ. ನಿಮ್ಮ ಅಕೌಂಟ್ಗೆ ಜೂನ್, ಜುಲೈ, ಆಗಸ್ಟ್ 3 ಕಂತು ಹಣ ಜಮೆ ಆಗಿದೆಯಾ? ನಮಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ 3 ತಿಂಗಳಿಂದ ಹಣ ಬಂದಿಲ್ಲ ಅಂತ. ಮತ್ತೆ ನೀವು ಕೂಡ ವಿಡಿಯೋಗೆ ಲೈಕ್ ಮಾಡಿ, ನಿಮಗೆ ಎಷ್ಟು ಕಂತು ಬಾಕಿ ಇದೆ ಕಮೆಂಟ್ ಮಾಡಿ. ಮತ್ತೆ ಇನ್ನು ಕೆಲವೊಬ್ಬರಿಗೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಕಂತು ಎರಡೂ ಕೂಡ ಅಕ್ಟೋಬರ್ ತಿಂಗಳಲ್ಲಿ 4000 ರೂಪಾಯಿ ಹಣ ಜಮೆ ಆಗಿದೆ. ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ 5ನೇ ತಾರೀಕಿನ ಒಳಗೆ ಎರಡು ಕಂತು ಅಂದ್ರೆ 4000 ರೂಪಾಯಿ ಜುಲೈ ಹಾಗೂ ಆಗಸ್ಟ್ ತಿಂಗಳದ್ದು ಎರಡು ಕೂಡ ಜಮೆ ಆಗುತ್ತೆ. ಇನ್ನು ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಬಾಕಿ ಉಳಿಯುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದೇ ನವೆಂಬರ್ 19ನೇ ತಾರೀಕಿಗೆ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗ್ತಾ ಇದೆ. ಈ ಒಂದು ಸಂಘದ ಮೂಲಕ ಗೃಹಲಕ್ಷ್ಮಿಯರಿಗೆ 25,000, 50,000, 1 ಲಕ್ಷ, 2 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವೂ ಕೂಡ ಮಾಡಿಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಎಲ್ಲ ಗೃಹಲಕ್ಷ್ಮಿಯರಿಗೆ. ನವೆಂಬರ್ 19ನೇ ತಾರೀಕಿಗೆ ಈ ಯೋಜನೆಯಲ್ಲಿ ಬರ್ತಾ ಇದೆ. ಇನ್ನು ವೀಕ್ಷಕರೇ, BPL card ಇದ್ದವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ಮೊದಲು ವಿಡಿಯೋ ಪೂರ್ತಿಯಾಗಿ ನೋಡಿ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಶಾಕ್ ಅಂತಾನೆ ಹೇಳ್ಬಹುದು. ತಿಂಗಳಿಗೆ 11,000 ರೂಪಾಯಿ ದುಡಿಯುವವರೆಗೂ ಕೂಡ BPL card ಇಂದ ಹೊರಕ್ಕೆ ಹಾಕಲಾಗುತ್ತೆ ಅಂತೆ. ಹೌದು, ಸದ್ಯಕ್ಕೆ ಬಂದಿರೋ ಎಲ್ಲ BPL card ಇದ್ದವರಿಗೂ ಕೂಡ ಒಂದು ಶಾಕ್ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ 1,20,000 ರೂಪಾಯಿ ಮೇಲೆ ಆದಾಯ ಬಂದ್ರೆ, ಅವರು ಹಣ ದುಡಿತಾ ಇದ್ದಾರೆ ಅಂದ್ರೆ ಅವರು APL ಕಾರ್ಡ್ಗೆ ಕನ್ವರ್ಟ್ ಆಗಬೇಕು ವಿನಃ BPL card ಪಡೆಯುವಂತಿಲ್ಲ ಅಂತ ಕೇಂದ್ರ ಸರ್ಕಾರದ ನಿಯಮ ಇದೆ. ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಲೆಕ್ಕ ಹಾಕಿದರೆ 19 ಲಕ್ಷ ಕಾರ್ಡುಗಳು ರದ್ದಾಗುವ ಸಾಧ್ಯತೆ ಇದೆ ವೀಕ್ಷಕರೇ. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ 15% BPL ಕಾರ್ಡುಗಳು ರದ್ದಾಗಬಹುದು ಅಂತಾನೂ ಕೂಡ ಹೇಳಲಾಗಿದೆ. ಕರ್ನಾಟಕದಲ್ಲಿ 1 ಕೋಟಿ 28 ಲಕ್ಷ ಕುಟುಂಬಗಳು BPL ಅಡಿಯಲ್ಲಿ ಬರ್ತಾ ಇದ್ದಾವೆ. ಇದರಲ್ಲಿ 15% ಅಂದ್ರೆ 19 ಲಕ್ಷ ಕಾರ್ಡುಗಳು ರದ್ದಾಗುವ ಅಂದಾಜು ಕೂಡ ಇದೆ ಅಂತ ಹೇಳಬಹುದು. ಈಗ ನೀವು ಕೂಡ ವೀಕ್ಷಕರು ಯಾರಾದ್ರೂ BPL card ಪಡೆದುಕೊಂಡಿದ್ರೆ, ನೀವು ಏನಾದ್ರೂ ತಿಂಗಳಿಗೆ 11,000 ರೂಪಾಯಿ ಮೇಲೆ ಸಂಬಳವನ್ನ ಪಡೆದುಕೊಳ್ತಾ ಇರಬಹುದು ಅಥವಾ ಆದಾಯ ಮಾಡ್ತಾ ಇದ್ರೆ ನಿಮ್ಮ ಕಾರ್ಡು ಕೂಡ ಮುಂದಿನ ಬರೋ ದಿನಗಳಲ್ಲಿ APL card ಆಗುತ್ತೆ ಅಂತ ಇಲ್ಲಿ ಹೇಳಬಹುದು ವೀಕ್ಷಕರೇ. ಹೌದು, ಈಗಾಗಲೇ 2 ಲಕ್ಷ ಕಾರ್ಡುಗಳನ್ನ ಆಲ್ರೆಡಿ ಆ BPL ಅನ್ನ ಡಿಲೀಟ್ ಮಾಡಿ APL card ಅನ್ನ ಕೊಡಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಕುಟುಂಬದ ವಾರ್ಷಿಕ ಆದಾಯ 1,20,000 ರೂಪಾಯಿ ಮೀರಿರಬಾರದು. 7.5 ಎಕರೆಯಷ್ಟು ಮಾತ್ರವೇ ಕೃಷಿ ಜಮೀನು ಹೊಂದಿರಬೇಕು. 7.5 ಎಕರೆ ಮೇಲೆ ಇದ್ರೆ ಅವರ ಕಾರ್ಡು ಕೂಡ BPL to APL ಆಗುತ್ತೆ. ಇನ್ನು ಸ್ವಂತಕ್ಕೆ ಕಾರು ಹೊಂದಿರಬಾರದು. ಸ್ವಂತ ಕಾರು ಏನಾದ್ರೂ ಟ್ಯಾಕ್ಸಿ ಇದ್ರೆ ಓಕೆ, ದುಡಿಯಲು ಯೂಸ್ ಮಾಡಿದ್ರೆ ಓಕೆ. ಅಥವಾ ಏನಾದ್ರೂ ಇಲ್ಲಿ ಕಾರನ್ನ ಸ್ವಂತ ಬಳಕೆಗೆ ಇಟ್ಟುಕೊಂಡವರು ವೈಟ್ ಬೋರ್ಡ್ ಇದ್ದ ಕಾರುಗಳನ್ನ ಕೂಡ ಇಲ್ಲಿ ಲೆಕ್ಕ ಹಾಕಿ ಅದನ್ನು BPL ಇದ್ದದನ್ನ APL ಕೂಡ ಮಾಡಲಾಗ್ತಾ ಇದೆ ವೀಕ್ಷಕರೇ. ಈ ಮೂಲಕ ಖಾಸಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸಹಕಾರಿ ಬ್ಯಾಂಕುಗಳಲ್ಲಿ ಕನಿಷ್ಠ ಸಂಬಳಕ್ಕೆ ದುಡಿಯುತ್ತಿರುವ ಸಿಬ್ಬಂದಿಯ ಮಾಹಿತಿ ಕೂಡ ಕಲೆ ಹಾಕಿ ಅವರ ಕಾರ್ಡುಗಳನ್ನು ಕೂಡ BPL ಇದ್ದದನ್ನ APL ಮಾಡಲಾಗ್ತಾ ಇದೆ ಅಂತ ವೀಕ್ಷಕರೇ. ಇನ್ನೊಂದು ಕಡೆಗೆ ಮೂರನೇದಾಗಿ ಇಂದಿರಾ ಕಿಟ್ ಕೂಡ ವಿತರಣೆ ಮಾಡೋ ಬಗ್ಗೆ ನಿಮಗೆ ಗೊತ್ತೇ ಇರಬಹುದು. ಈಗಾಗಲೇ ಸರ್ಕಾರದಿಂದಲೇ ಅಧಿಕೃತವಾಗಿ ಘೋಷಣೆ ಕೂಡ ಆಗಿದೆ. ಆದ್ರೆ ಇಂದಿರಾ ಕಿಟ್ ಸದ್ಯಕ್ಕೆ ಇಲ್ಲ. ಹೌದು, 2 ತಿಂಗಳಿಗೆ ಆಗುವಷ್ಟು ಅಕ್ಕಿ ದಾಸ್ತಾನು ಸ್ಟಾಕ್ ರೆಡಿ ಇದೆ. ಹೀಗಾಗಿ 2 ತಿಂಗಳು ಆದ ಮೇಲೆ, ಅಂದ್ರೆ ಡಿಸೆಂಬರ್ ಆದ ಮೇಲೆ ಜನವರಿ 2026 ಹೊಸ ವರ್ಷದಿಂದಲೇ ಇಂದಿರಾ ಕಿಟ್ ರಾಜ್ಯಾದ್ಯಂತ ಏಕಬಾರಿಗೆ ಚಾಲನೆ ಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಚಿನ್ನದ ಬೇಡಿಕೆಯಲ್ಲಿ ಕುಸಿತ ಕಾಣ್ತಾ ಇದೆ ಅಂತೆ. ಖರೀದಿ ಪ್ರಮಾಣ ಕಡಿಮೆ ಆದರೂ ಕೂಡ ಬಂಗಾರದ ಬೆಲೆ ಎದಕ್ಕೆ ಏರಿಕೆ ಆಗ್ತಾ ಇದೆ? ಹೌದು, ಬಂಗಾರ ಓವರ್ ವ್ಯಾಲ್ಯೂಯೇಷನ್ ಆಗಿದೆಯಾ ಎಂಬುವ ಒಂದು ಪ್ರಶ್ನೆ ತಜ್ಞರು ಮೊದಲಿಂದಲೇ ಹೇಳ್ತಾ ಬರ್ತಾ ಇದ್ದಾರೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬಹುದು, 1,38,000 ರೂಪಾಯಿ ಆಗಿದ್ದ ಬಂಗಾರ ಈಗ 1,21,000 ರೂಪಾಯಿ ಆಗಿದೆ. 10 ದಿನದಲ್ಲಿ 14,000 ರೂಪಾಯಿ ಚಿನ್ನ ದರ 10 ಗ್ರಾಂ ಮೇಲೆ ಇಳಿಕೆ ಆಗಿದೆ. ಇನ್ನು ಬೆಳ್ಳಿ ದರವು ಕೂಡ 1,95,000 ರೂಪಾಯಿ ಇದ್ದದ್ದು 20 ದಿನದಲ್ಲಿ 1,51,000 ರೂಪಾಯಿಗೆ ಬಂದಿದೆ. 44,000 ರೂಪಾಯಿ ಬೆಳ್ಳಿ ದರ 1 ಕೆಜಿ ಮೇಲೆ ಇಳಿಕೆ ಕಂಡಿರುವಂತದ್ದು ವೀಕ್ಷಕರೇ. 2024, 2025ರಲ್ಲಿ ನಾವು ಚಿನ್ನ ಖರೀದಿ ಮಾಡಿದ್ದು ನೋಡಿದ್ರೆ 248 ಟನ್ನು 2024ರಲ್ಲಿ ಖರೀದಿ ಮಾಡಿದ್ದು. ಆದ್ರೆ 2025ರಲ್ಲಿ 209 ಟನ್ ಮಾತ್ರ ಖರೀದಿ ಮಾಡಲಾಗಿದೆ. ಅಂದ್ರೆ ಚಿನ್ನಕ್ಕೆ ಬೇಡಿಕೆ ಕಡಿಮೆ ಆಗಿದೆ, ಚಿನ್ನ ಖರೀದಿ ಮಾಡುವವರ ಸಂಖ್ಯೆ ಕಡಿಮೆ ಆಗಿದೆ ಅಂತಾನೆ ಕೂಡ ಇಲ್ಲಿ ಲೆಕ್ಕ ಹಾಕಬಹುದು. ಹಬ್ಬದ ಹಂಗಾಮ ಮುಗಿಯುತ್ತಿದ್ದಂತೆ ಚಿನ್ನದ ಹವಾ ಕೂಡ ಕಡಿಮೆ ಆಗಿದೆಯಾ? ಹೌದು, ಈಗಾಗಲೇ 2025ರಲ್ಲಿ ಜುಲೈ ಸೆಪ್ಟೆಂಬರ್ ಕ್ಯಾಲೆಂಡರ್ ನೋಡಿದಾಗ ಅಲ್ಲಿ ಚಿನ್ನಕ್ಕೆ 16% ಡಿಮ್ಯಾಂಡ್ ಕೂಡ ಕಡಿಮೆ ಆಗಿದೆ ಅಂತ ಹೇಳಲಾಗಿದೆ. ಮುಂದಿನ ಬರೋ ದಿನಗಳಲ್ಲಿ ಚಿನ್ನದ ಬೆಲೆ ಇಳಿಕೆ ಆಗಬಹುದು ಅಂತಾನೂ ಕೂಡ ಇಲ್ಲಿ ತಜ್ಞರು ಲೆಕ್ಕ ಹಾಕಿದ್ದಾರೆ. ಆದ್ರೆ ಎಲ್ಲ ಕೂಡ ಇಂಟರ್ ನ್ಯಾಷನಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಕೂಡ ಎಕ್ಸಾಕ್ಟ್ ಆಗಿ ಹೇಳೋದಕ್ಕೆ ಬರೋದಿಲ್ಲ ವೀಕ್ಷಕರೇ. ನಿಮ್ಮ ಪ್ರಕಾರ 10 ಗ್ರಾಮ್ ಚಿನ್ನ ಎಷ್ಟಾಗಬೇಕು ಕಮೆಂಟ್ ಅಲ್ಲಿ ತಿಳಿಸಿ. ನಮ್ಮ ಪ್ರಕಾರ 60ರಿಂದ 70 ಸಾವಿರ ರೂಪಾಯಿ ಆಗಬೇಕು 10 ಗ್ರಾಮ್ಗೆ. ನಿಮ್ಮ ಪ್ರಕಾರ ಎಷ್ಟಾಗಬೇಕು ಕಮೆಂಟ್ ಮಾಡಿ. ಅದೇ ತರ ವೀಕ್ಷಕರೇ, ಈಗ ಮನೆಗಳ ಯೋಜನೆ ಬಗ್ಗೆನೂ ಕೂಡ ಬಿಗ್ ಅಪ್ಡೇಟ್ ಬಂದಿದೆ. ಈಗಾಗಲೇ ಬಡವರು ಏನಾದ್ರೂ ಮನೆಗಳನ್ನ ನಿರ್ಮಾಣ ಮಾಡಲು ಪ್ಲಾನಿಂಗ್ ಮಾಡಿದ್ರೆ ಅವರಿಗೆ ಬಂಪರ್ ಸಿಹಿ ಸುದ್ದಿ ಸರ್ಕಾರದಿಂದ ಅಂತ ಹೇಳ್ಬೋದು. ಮೊದಲು ಬಡವರು ಮನೆಗಳನ್ನ ನಿರ್ಮಾಣ ಮಾಡಲು ನೀಡಲಾಗ್ತಾ ಇದ್ದ 1,25,000 ರೂಪಾಯಿ ಸಹಾಯಧನ ಇರ್ಬೋದು, ಸಾಲ ರೂಪದಲ್ಲಿ ಹಣ ಇರ್ಬೋದು, ಅದನ್ನ 4 ಲಕ್ಷ ರೂಪಾಯಿಗೆ ಏರಿಕೆ ಮಾಡಲು ವಸತಿ ಸಚಿವರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಅಂದ್ರೆ ವೀಕ್ಷಕರೇ, ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಮನೆ ಮತ್ತು ನಿವೇಶನ ನೀಡುವ ಕೆಲಸ ಮಾಡ್ತಾ ಇದೆ. ಮನೆಗಳ ನಿರ್ಮಾಣಕ್ಕೆ ನೀಡುವ 1,25,000 ರೂಪಾಯಿ ಹಣವನ್ನ 4 ಲಕ್ಷ ರೂಪಾಯಿಗೆ, ಹೌದು ವೀಕ್ಷಕರೇ, 4 ಲಕ್ಷ ರೂಪಾಯಿಗೆ ಏರಿಕೆ ಮಾಡುವ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ದಾರೆ. ಇದು ಬಡವರಿಗೆ ಅನುಕೂಲವಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಬಂಪರ್ ಸುದ್ದಿ ಏನಪ್ಪಾ ಅಂದ್ರೆ, 2026 ಹೊಸ ವರ್ಷಕ್ಕೆ ನಮ್ಮ ಕರ್ನಾಟಕದಲ್ಲಿ 2,36,000 ಮನೆಗಳು ನಿರ್ಮಾಣವಾಗ್ತಾ ಇದ್ದಾವೆ ಎಂದು ವಸತಿ ಸಚಿವರು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಅಂದ್ರೆ 2026ರಲ್ಲಿ 2 ಲಕ್ಷಕ್ಕೂ ಹೆಚ್ಚು ಮನೆಗಳನ್ನ ನಿರ್ಮಾಣ ಮಾಡಿ ವಿತರಣೆ ಕೂಡ ಮಾಡಲಾಗುತ್ತೆ. ಈಗಾಗಲೇ ಬಾಕಿ ಹಣವನ್ನ ಪಾವತಿ ಮಾಡುವಂತೆ ಸರ್ಕಾರದಿಂದ ಸೂಚನೆ ಕೂಡ ಹೋಗಿದೆ. ಮುಖ್ಯಮಂತ್ರಿಯವರ 1 ಲಕ್ಷ ಮನೆ ಯೋಜನೆ ಕೂಡ ರೆಡಿ ಆಗ್ತಾ ಇದೆ. ರಾಜೀವ್ ಗಾಂಧಿ ನಿಗಮದ ಅಡಿಯಲ್ಲೂ ಕೂಡ ಮನೆಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿಯವರ 1 ಲಕ್ಷ ಮನೆ ಯೋಜನೆ ಅಡಿ ಪ್ರಾರಂಭಿಕ ಠೇವಣಿ ಪಾವತಿಸಿ ಮನೆಯನ್ನ ಆಯ್ಕೆ ಮಾಡಿದ್ದಾರೆ ಕೆಲವರು. ಆದ್ರೆ ಅವರು ಫಲಾನುಭವಿಗಳು ಬಾಕಿ ಇರುವ ಬ್ಯಾಲೆನ್ಸ್ ಅಮೌಂಟ್, ಬ್ಯಾಲೆನ್ಸ್ ಹಣ ಪಾವತಿ ಮಾಡುವಂತೆ ಈಗಾಗಲೇ ಅವರಿಗೆ ಒಂದು ನೋಟಿಸ್ ಕೂಡ ನೀಡಲಾಗಿದೆ. ಒಂದು ವೇಳೆ ಹಣ ಪಾವತಿ ಮಾಡಿಲ್ಲ ಅಂದ್ರೆ ಮನೆ ಹಂಚಿಕೆ ರದ್ದು ಮಾಡಲು ವಸತಿ ಇಲಾಖೆ ಮುಂದಾಗಿದೆ. ಅಂದ್ರೆ ವೀಕ್ಷಕರೇ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅನುಷ್ಠಾನಗೊಳಿಸುತ್ತಿರುವ ಈ ಒಂದು ಯೋಜನೆಯಡಿಯಲ್ಲಿ ಮುಂಗಡವನ್ನ ಪಾವತಿ ಮಾಡಿ ಮನೆ ಹಂಚಿಕೆ ನಂತರ ಬಾಕಿ ಹಣ ಉಳಿಸಿಕೊಂಡಿರುವ ಫಲಾನುಭವಿಗಳಿಗೆ ಪ್ರಥಮ ಹಂತದಲ್ಲಿ ತಿಳುವಳಿಕೆ ನೋಟಿಸ್ ಕೊಡಲಾಗಿದೆ, ಬಾಕಿ ಹಣ ನೀಡುವಂತೆ. ಎರಡನೇದಾಗಿ ಅಂತಿಮ ನೋಟಿಸ್ ಕೊಟ್ಟರು ಕೂಡ ಈವರೆಗೂ ತುಂಬಾ ಜನ ಹಣ ಪಾವತಿ ಮಾಡಿಲ್ಲ. ಮೊದಲು ಹಣವನ್ನ ಠೇವಣಿ ಕೊಟ್ಟು ಮನೆಗಳನ್ನ ಬುಕ್ ಮಾಡಿದ್ದಾರೆ ಮುಖ್ಯಮಂತ್ರಿಯವರ 1 ಲಕ್ಷ ಮನೆ ಯೋಜನೆಯಡಿಯಲ್ಲಿ. ಆದ್ರೆ ಎರಡನೇ ಬಾರಿ ಅವರಿಗೆ ನೋಟಿಸ್ ಕೊಟ್ಟರು ಕೂಡ ಬಾಕಿ ಹಣವನ್ನ ಪಾವತಿ ಮಾಡಿಲ್ಲ. ಹೀಗಾಗಿ ಬಾಕಿ ಹಣ ಯಾರು ಪಾವತಿ ಮಾಡಲ್ಲ ಅವರಿಗೆ ಮನೆ ನಿರ್ಮಾಣ ಮಾಡಿ ಅವರಿಗೆ ಮನೆಗಳನ್ನ ವಿತರಣೆ ಮಾಡೋದಿಲ್ಲ. ಬೇರೆಯವರು ಯಾರು ಹಣ ಪಾವತಿ ಮಾಡ್ತಾರೆ ಅವರಿಗೆ ವಿತರಣೆ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಹೀಗಾಗಿ ವಸತಿ ಸಚಿವರು ಜಮೀರ್ ಅಹಮದ್ ಅವರು ಈಗಾಗಲೇ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಯಾರು ಎಲ್ಲ ಹಣ ಪಾವತಿ ಮಾಡಿಲ್ಲ ಅವರ ಮನೆ ಹಂಚಿಕೆ ರದ್ದು ಮಾಡಲು ಕೂಡ ತೀರ್ಮಾನವನ್ನ ಮಾಡಲಾಗಿದೆ. ಮುಖ್ಯಮಂತ್ರಿಯವರ 1 ಲಕ್ಷ ಮನೆ ಯೋಜನೆಯಡಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ 45,000 ಮನೆಗಳನ್ನು ನಿರ್ಮಾಣ ಮಾಡಲಾಗಿದ್ದು, ಮೊದಲ ಹಂತದಲ್ಲಿ ಮೊದಲಿಗೆ 7,890 ಮನೆಗಳನ್ನ ಪೂರ್ಣಗೊಂಡಿದ್ದಾವೆ. ಸಕಲ ಮೂಲ ಸೌಕರ್ಯದೊಂದಿಗೆ ಹಂಚಿಕೆಗೆ ಸಿದ್ಧವಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈಗಾಗಲೇ ವಸತಿ ನಿಗಮದಿಂದಲೇ ಸಾಲದ ವ್ಯವಸ್ಥೆ ಕೂಡ ಮಾಡಿಕೊಡಲಾಗುತ್ತೆ ಅಂತ ಹೇಳಲಾಗಿದೆ. 5% ಬಡ್ಡಿ ಸಹಾಯಧನ, 3,000 ರೂಪಾಯಿ ಗರಿಷ್ಠ ಸಹಾಯಧನ ಕೂಡ ಕೊಡೋದಾಗಿನೂ ಕೂಡ ಇಲ್ಲಿ ಹೇಳಿದ್ದಾರೆ. ಆದ್ರೂ ಕೂಡ ತುಂಬಾ ಜನರು ಇಲ್ಲಿ ಮುಂದೆ ಬರ್ತಾ ಇಲ್ಲ. ಠೇವಣಿ ಕೊಟ್ಟು ಬುಕ್ ಮಾಡಿದ್ದಾರೆ, ಆದ್ರೆ ಬಾಕಿ ಹಣ ಕೊಡಲು ಮುಂದೆ ಬರ್ತಾ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ಮನೆ ಹಂಚಿಕೆ ರದ್ದು ಮಾಡಬೇಕಾಗಿ ಅಂತ ಬರಬಹುದು ಅಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ನೀವು ಕೂಡ ಏನಾದ್ರೂ ಆ ಮೊಬೈಲ್ ಫೋನ್ ಬಳಕೆ ಮಾಡ್ತಾ ಇದ್ದು ಜಿಯೋ ಕಂಪನಿಯ ಸಿಮ್ ಕಾರ್ಡ್ ಬಳಕೆ ಮಾಡ್ತಾ ಇದ್ರೆ ನಿಮಗಂತೂ ಬಂಪರ್ ಸುದ್ದಿ ಬಂದಿದೆ. ನೀವು ಯಾವ ಕಂಪನಿ ಸಿಮ್ ಅನ್ನ ಬಳಕೆ ಮಾಡ್ತಾ ಇದ್ರ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ ವೀಕ್ಷಕರೇ. ನಾವು ಕೂಡ ಜಿಯೋ ಸಿಮ್ ಬಳಕೆ ಮಾಡ್ತಾ ಇದ್ದೇವೆ. ನಿಮ್ಮ ಸಿಮ್ ಕಾರ್ಡ್ ಹೆಸರು ಕಮೆಂಟ್ ಮಾಡಿ. ಈಗ ಎಲ್ಲೇ ನೋಡಿದ್ರು ಕೂಡ ಎಐದು ಹಾವಳಿ ಆಗಿದೆ. ಹೌದು, ಚಾಟ್ ಜಿಪಿಟಿ ಆಗಿರ್ಬೋದು, ಗೂಗಲ್ ಜೆಮಿನಿ ಎಐ ಆಗಿರ್ಬೋದು, ಪರ್ಪ್ಲೆಕ್ಸಿಟಿ ಪ್ರೋ ಆಗಿರ್ಬೋದು, ಇವೆಲ್ಲವೂ ಕೂಡ ಎಐ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಜಿಯೋ ಕಂಪನಿ ಗೂಗಲ್ ಕಂಪನಿಯ ಜೆಮಿನಿ ಜೊತೆಗೆ ಟೈಅಪ್ ಆಗಲು ಮುಂದಾಗಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ತನ್ನ ರಿಲಯನ್ಸ್ ಜಿಯೋ ಕಂಪನಿ 18ರಿಂದ 25 ವರ್ಷದ ಒಳಗಿನ ಗ್ರಾಹಕರಿಗೆ ಗೂಗಲ್ ಜೆಮಿನಿ ಎಐ ಫೀಚರ್ಸ್ ₹35,000 ವರ್ತಿರುವ ಎಐ ಫೀಚರ್ಸ್ನ 18ರಿಂದ 25 ವರ್ಷದ ಒಳಗಿನ ಗ್ರಾಹಕರಿಗೆ ಉಚಿತವಾಗಿ ಸಿಗಲಿದೆ ಅಂತ ತಿಳಿಸಿದೆ. ಹೌದು, 18 ತಿಂಗಳವರೆಗೂ ಎಲ್ಲ ಕೂಡ ಫ್ರೀ ಆಗಿ ಸಿಗುತ್ತೆ. ಗೂಗಲ್ ಜೆಮಿನಿ ಪ್ರೋ ಪ್ಲಾನ್ ಇದು ₹35,000 ಆಗುತ್ತೆ ತಗೊಳಕ್ ಹೋದ್ರೆ, ಬೈ ಮಾಡಕ್ ಹೋದ್ರೆ, ಪರ್ಚೇಸ್ ಮಾಡಕ್ ಹೋದ್ರೆ. ಆದ್ರೆ ಜಿಯೋ ಕಂಪನಿಯವರಿಗೆ ಇದು ಕಂಪ್ಲೀಟ್ ಆಗಿ ಫ್ರೀ ಆಗಿ ಸಿಗ್ತಾ ಇದೆ. ಇದು ನಿಮ್ಮ ಒಂದು ಯಾವ ಸಿಮ್ ಕಾರ್ಡ್ ಇದೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.